ಓಕೆ ಸರ್, ನಮ್ ಜೊತೆಗೆ ಕರ್ನಾಟಕ ರಾಜ್ಯದ ಆರೋಗ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಅವರು ಸೇರ್ಕೊಳ್ತಾ ಇದ್ದಾರೆ. ನಮಸ್ಕಾರ ದಿನೇಶ್ ಗುಂಡೂರಾವ್ ಅವರೇ, ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಈ ಸಂದರ್ಭಕ್ಕೆ ತಾವು ನಮ್ ಜೊತೆಗೆ ಸೇರಿದ್ದು ಬಹಳ ಖುಷಿ ಆಯ್ತು. ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಿದೆ, ಆರೋಗ್ಯ ಇಲಾಖೆ ಮಾರ್ಗಸೂಚಿಯನ್ನು ಪ್ರಕಟ ಮಾಡಿದೆ. ಮಾರ್ಗಸೂಚಿ ಜೊತೆಗೆ ಕೆಲವು ಕಡೆಗಳಿಗೆ ಏನ್ ಕೇಳಿ ಬರ್ತಿದೆ ಅಂದ್ರೆ ನೈರ್ಮಲ್ಯಕ್ಕೆ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿಲ್ಲ, ಸೊಳ್ಳೆಗಳ ಪ್ರಮಾಣ ಜಾಸ್ತಿ ಆಗ್ತಿದೆ ಅಂತ. ಉದಾಹರಣೆಗೆ ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಸರಿಯಾಗಿ ಫಾಗಿಂಗ್ ಮತ್ತು ಈ ತರ ನೈರ್ಮಲ್ಯೀಕರಣ ನಡೀತಿಲ್ಲ ಅನ್ನೋದ್ರ ಬಗ್ಗೆ ಆರೋಪಗಳಿದೆ. ಇದ್ರ ಬಗ್ಗೆ ತಾವ್ ಏನ್ ಹೇಳ್ತೀರಿ ಮತ್ತು ರಾಜ್ಯದ ಜನ ಏನ್ ಮಾಡ್ಬೇಕು, ಹೇಗೆ ಎಚ್ಚೆತ್ಕೊಳ್ಬೇಕು, ಏನ್ ಸಂದೇಶ ಕೊಡ್ತೀರಿ?
ನೋಡಿ, ನೈರ್ಮಲ್ಯ ನೀವು ಹೇಳ್ದಂಗೆ ಸ್ವಚ್ಛತೆ ಅದು ಸದಾಕಾಲ ಪ್ರತಿಯೊಂದಕ್ಕೂ ಕೂಡ ಅದು ಅತ್ಯಗತ್ಯ. ಕೇವಲ ಡೆಂಗ್ಯೂಗ್ ಮಾತ್ರ ಒಂದೇ ಅಲ್ಲ, ಬೇರೆ ಬೇರೆ ಎಲ್ಲದಕ್ಕೂ ಕೂಡ ಅದು ನೈರ್ಮಲ್ಯ ಕಾಪಾಡುವಂಥದ್ದು ಅದು ಖಂಡಿತವಾಗಿಯೂ ಬಹಳ ಮುಖ್ಯ. ಆದರೆ ಈ ಡೆಂಗ್ಯೂ ಏನು ಸೊಳ್ಳೆ ಇದೆ, ಇದು ಉತ್ಪತ್ತಿಯಾಗುವಂಥದ್ದು ಶುದ್ಧ ನೀರಿನಲ್ಲಿ ಮತ್ತು ಹಗಲೊತ್ತು ಇದು ಮನುಷ್ಯನ ಕಚ್ಚುವಂಥದ್ದು, ರಾತ್ರಿ ಹೊತ್ತು ಏನಿದೆ ಅಟ್ಯಾಕ್ ಮಾಡೋದಿಲ್ಲ. ಅದರಿಂದ ಇದಕ್ಕೆ ಶುದ್ಧ ನೀರು ಎಲ್ಲಿ ಸಂಗ್ರಹಣೆ ಆಗುತ್ತೆ ಅಲ್ಲಿ ಅದರ ಲಾರ್ವಾಗಳು ಉತ್ಪತ್ತಿಯಾಗುವಂಥದ್ದು ಮತ್ತು ಸೊಳ್ಳೆಗಳು ಹೆಚ್ಚು ಬರುವಂಥದ್ದು. ಸೊ ನಮ್ಮ ಮೊದಲ ಆದ್ಯತೆ ನೀರು ಸಂಗ್ರಹಣೆ ಮಾಡತಕ್ಕಂಥದ್ದನ್ನ ಮನೆಗಳಲ್ಲಿ ಎಚ್ಚರಿಕೆಯಿಂದ ಮಾಡ್ಕೋಬೇಕು. ಮತ್ತು ಎಲ್ಲೆಲ್ಲಿ ನೀರು ಕಲೆಕ್ಟ್ ಆಗ್ತದೆ, ಮಳೆ ನೀರು ಇರ್ಬೋದು ಅಥವಾ ಯಾವ್ದಾದ್ರ ವಾಟರ್ ಟ್ಯಾಂಕ್ ಇರ್ಬೋದು ಅಥವಾ ಮಟಕೆಗಳಿರ್ಬೋದು, ತೆಂಗಿನ ಚಿಪ್ಪಲ್ಲಿ ಅಲ್ಲೆಲ್ಲ ನೀರು ಏನು ಸಂಗ್ರಹಣೆ ಆಗುತ್ತೆ ಅಲ್ಲಿ ಈ ಡೆಂಗ್ಯೂ ಬ್ರೀಡಿಂಗ್ ಆಗೋದಕ್ಕೆ ಅವಕಾಶ. ಸೊ ನಮ್ಮ ಆರೋಗ್ಯ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆ, ಎಲ್ಲ ಇಲಾಖೆ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು ಎಲ್ಲರೂ ಮನೆ ಮನೆಗೆ ತೆರಳಿ ಈ ಜನರಿಗೆ ಜಾಗೃತಿಯನ್ನು ಮೂಡಿಸುವಂಥದ್ದು ಒಂದ್ ಕಡೆ, ಇನ್ನೊಂದ್ ಕಡೆ ಎಲ್ಲೆಲ್ಲಿ ಅದು ಈ ಡೆಂಗ್ಯೂ ಲಾರ್ವಾ ಸಿಗ್ತದೆ ಅದನ್ನ ನಾಶ ಮಾಡುವಂತ ಕೆಲಸ, ಔಷಧಿ ಹೊಡೆದು ನಾಶ ಮಾಡಿಸುವಂತ ಒಂದು ಕೆಲಸ ಅದನ್ನು ಮಾಡ್ಬೇಕಾಗಿದೆ. ಸೊ ಅದು ಮುಖ್ಯ. ಅದನ್ನ ಈಗ ಮಾಡೋದಕ್ಕೆ ಎಲ್ಲ ಇಲಾಖೆಗಳಿಂದನೂ ಕೂಡ ನಾವೆಲ್ಲ ಹೇಳಿದ್ದೇವೆ. ಇಂಟರ್ ಡಿಪಾರ್ಟ್ಮೆಂಟಲ್ ಮೀಟಿಂಗ್ಸ್ ಆಗಿದೆ, ಅನೇಕ ಕಡೆ ಎಲ್ಲ ಕಡೆ ಶುರುನು ಮಾಡಿದ್ದಾರೆ. ಇನ್ನೇ ಅದನ್ನ ನಮ್ಮ ಜಿಲ್ಲಾ ಅಧಿಕಾರಿಗಳ ಜೊತೆನೂ ಸಭೆ ಮಾಡಿದೀವಿ, ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಅಧಿಕಾರಿಗಳ ಜೊತೆ. ಸೊ ಅವರು ಕೂಡ ಇದನ್ನೆಲ್ಲ ನಿಯಂತ್ರಣ ಮಾಡಬೇಕು. ಮತ್ತೆ ಪ್ರತಿ ಶುಕ್ರವಾರ ಒಂದು ಡ್ರೈವ್ ಅಂತ ತಗೊಳ್ಬೇಕು. ಎಲ್ಲ ಅಧಿಕಾರಿಗಳು ಒಟ್ಟಾರೆ ಸೇರಿ ಪ್ರತಿ ಶುಕ್ರವಾರ ಆ ಮನೆಗಳಿಗೆ ಭೇಟಿ ಕೊಟ್ಟು, ಎಲ್ಲಾ ಮನೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಈ ಔಷಧಿ ಹೊಡೆಯತಕ್ಕಂಥ ಕೆಲಸವನ್ನು ಮಾಡಬೇಕು, ಮತ್ತೆ ಜನರಿಗೆ ತಿಳುವಳಿಕೆ ಹೇಳೋದನ್ನು ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಸೊ ಇದನ್ನ ನಮ್ಮ ಒಂದು ಎಲ್ಲ ಮಾಡ್ತಾ ಇರುವಂತ ಪ್ರಯತ್ನಗಳು.
ಓಕೆ ದಿನೇಶ್ ಗುಂಡೂರಾವ್ ಅವರೇ, ನಮ್ ಜೊತೆಗೆ ವೈದ್ಯಕೀಯ ತಜ್ಞರು ಶ್ರೀನಿವಾಸ್ ಕಕ್ಕಿಲಾಯ ಅವರಿದ್ದಾರೆ.
ಮಾನ್ಯ ಸಚಿವರಲ್ಲಿ ಒಂದು
ಮಾರ್ಗಸೂಚಿ ಬಗ್ಗೆ ಅವರು ಕೆಲವು ಅಂಶಗಳನ್ನ ಎತ್ತಾ ಇದ್ರು. ಡಾಕ್ಟರ್ ಮಾತಾಡಿ, ಸಚಿವರ ಜೊತೆ ಮಾತಾಡ್ಬೋದು.
ಅಲ್ಲ, ಒಂದು ಮಾನ್ಯ ಸಚಿವರಲ್ಲಿ ಒಂದು ಸಣ್ಣ ಒಂದು ಸಲಹೆ. ನೀವು ಹೇಳಿದ್ದು ಅದು ಬಹಳ ಸ್ಪಷ್ಟವಾಗಿ ನೀವು ಹೇಳಿದ್ದೀರಿ. ನಾನು ಮಂಗಳೂರಿನಲ್ಲಿ ಮಲೇರಿಯಾ ನಿಯಂತ್ರಣದಲ್ಲಿ 95ರಿಂದ ಬಹಳ ಸಕ್ರಿಯವಾಗಿ ಭಾಗವಹಿಸಿದವನಾದ್ರಿಂದ ದಯಮಾಡಿ ನಿಮ್ಮ ಇಲಾಖೆಯಿಂದ ಒಂದು ಸಣ್ಣ 2 ನಿಮಿಷ ಅಥವಾ 3 ನಿಮಿಷದ ಒಂದು ವಿಡಿಯೋವನ್ನ ಮಾಡಿ, ಈ ಸೊಳ್ಳೆ ಬೆಳೆಯುವಂತ ಏನು ಮನೆಯನ್ನು ಮುಂದೆ ನಾನು ಆಗಲೇ ಹೇಳಿದ್ದೇನೆ ನೀವು ಬರೋ ಮೊದಲೇ, ನಾವೇ ಮನೆಯಲ್ಲಿಟ್ಟ ಹೂಕುಂಡಗಳಲ್ಲಿ ಅಥವಾ AC ಕೂಲರ್ಗಳಲ್ಲಿ ಇಟ್ಟ ಅದರ ಕೆಳಗಿನ ತಟ್ಟೆಗಳಲ್ಲಿ ಇಲ್ಲೆಲ್ಲ ಇದು ಬ್ರೀಡ್ ಆಗ್ತದೆ.
ಹೌದು
ಸೊ ನಿಮ್ಮ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ಗಳಿಗೆ ಮತ್ತೆ ಇಂಥ ಅಥವಾ ಜನರಿಗೆ ತಮ್ಮ ಮನೆಯಲ್ಲಿ ಕೂಡ ನೀವು ಹೇಳಿದ್ರಿ ಈಗ ಆರೋಗ್ಯ ಕಾರ್ಯಕರ್ತರು ಹೋಗಿ ಎಲ್ಲ ಮಾಡ್ತಾರೆ ಅಂತ ಹೇಳಿ, ಆದ್ರೆ ಇದರ ಮೂಲಭೂತ ಜವಾಬ್ದಾರಿ ಇರುವುದು ಪ್ರತಿಯೊಬ್ಬ ನಾಗರಿಕನದ್ದು. ಈಗ ನನ್ನ ಮನೆಯಲ್ಲಿ ಬೆಳೆಯುವ ಸೊಳ್ಳೆಯನ್ನ ಮಂಗಳೂರು ನಗರ ಪಾಲಿಕೆಯವರು ಬಂದು ಕ್ಲೀನ್ ಮಾಡ್ಬೇಕಂತಂದ್ರೆ ಅದನ್ನ ನಿರೀಕ್ಷಿಸುವುದು ಕೂಡ ಸರಿಯಲ್ಲ, ಪಾಪ ನಗರ ಪಾಲಿಕೆ ಸಾಧ್ಯವೂ ಇಲ್ಲ.
ಹೌದು, ಸಾಧ್ಯನೇ ಇಲ್ಲ.
ಅದರಿಂದ ದಯಮಾಡಿ ಒಂದು ಸಣ್ಣ, ಇವತ್ತು ವಾಟ್ಸಪ್ ಇದೆ, ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಇದನ್ನು ಹರಡೋದು ಬಹಳ ಸುಲಭ ಆಗ್ತದೆ. ಒಂದು ದಯಮಾಡಿ 2 ನಿಮಿಷದ ವಿಡಿಯೋ, ಮನೆಯಲ್ಲಿ ಯಾರು ನಾವು ಹೇಗೆ ಏನಿಲ್ಲ ಅದನ್ನು ಕೌಚಿ ಹಾಕುವಂಥದ್ದು, ತಟ್ಟೆಯಲ್ಲಿದ್ದ ನೀರನ್ನು ಶುಕ್ರವಾರ ಅಥವಾ ಆದಿತ್ಯವಾರ ರಜೆ ಇರ್ತದೆ, ನನ್ನ ಮನೆಯಲ್ಲಿದ್ದ ಏನು ಹೂಕುಂಡ ಇದೆ, ಅದರ ಅಡಿಯಲ್ಲಿ ಚಟ್ಟಿ ಇದು ತಟ್ಟೆ ಇದೆ, ಬಾಟ್ಲುಗಳಿದೆ, ಮನೆ ಸುತ್ತ ನೋಡ್ಬಿಟ್ಟು ಇದನ್ನ ಕೌಚಿ ಹಾಕಿ ನೀರನ್ನು ತೆಗೆದು ಇದು ಮಾಡೋದೇನು ಸಣ್ಣ ಕೆಲಸ ಅದು, 5 ನಿಮಿಷ 10 ನಿಮಿಷದಲ್ಲಿ ಮುಗಿಸುವಂತ ಕೆಲಸ. ದಯಮಾಡಿ ಒಂದು ವಿಡಿಯೋವನ್ನ ಮಾಡಿ ಎಲ್ಲ ಮಾಧ್ಯಮಗಳ ಮೂಲಕ ಹಂಚಲಿಕ್ಕೆ ಒಂದು ತಾವು ಕ್ರಮ ಕೈಗೊಳ್ಳಿ.
ಹೌದು, ಖಂಡಿತ. ಈಗಾಗಲೇ ಮಾಧ್ಯಮಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೂಡ ಕೊಟ್ಟಿದ್ದೇವೆ. ಮತ್ತೆ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಇನ್ನೂ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಕೊಡ್ತಾ ಇದ್ದೀವಿ. ಮತ್ತು ರೇಡಿಯೋ ಮುಖಾಂತರ ಕೂಡ ನಮ್ಮ ಇಲಾಖೆ ಅಧಿಕಾರಿಗಳು ಮಾತನಾಡ್ತಾ ಇದ್ದಾರೆ ಮತ್ತು ಕೆಲವು ವಿಡಿಯೋಗಳು ಕೂಡ ಮಾಡಿದ್ದಾರೆ. ಆದ್ರೆ ನೀವು ಹೇಳಿದಾಗ ಇನ್ನೂ ಅವರ ಮನೆಗಳಲ್ಲೇ ಹೇಗೆ ಏನು ನೋಡ್ಕೋಬೇಕು ಅದರ ಬಗ್ಗೆನೂ ಕೂಡ ಒಂದು ಸ್ಪಷ್ಟವಾದಂತ ಒಂದು ವಿಡಿಯೋವನ್ನ ಮಾಡೋದಕ್ಕೆ ನಾನು ಹೇಳ್ತೀನಿ. ಖಂಡಿತ ಆಗ್ಲೇ ಮಾಡಿದ್ದೀವಿ. ಬಟ್ ನಿಮ್ಮ ಒಂದು ಏನಂತ ಹೇಳಿದ್ರೆ ವೈಯಕ್ತಿಕವಾಗಿ ನಾವು ನಮ್ಮ ಮನೇಲಿ ಏನ್ ಮಾಡ್ಬೋದು ಅದನ್ನು ಸ್ಪಷ್ಟವಾಗಿ ಒಂದು ಹೊರಗೆ ತರ್ತಕ್ಕಂಥದ್ದಕ್ಕೆ ನಾವು ಖಂಡಿತ ಅದನ್ನು ಕೂಡ ಸಲಹೆ ಸ್ವೀಕಾರ ಮಾಡಿ ಮಾಡಿಸ್ತೀವಿ ಖಂಡಿತ.
ಓಕೆ ದಿನೇಶ್ ಗುಂಡೂರಾವ್ ಅವರೇ,
ನೀವ್ ಹೇಳ್ದಂಗೆ ಪ್ರತಿಯೊಂದು ಮನೇಲಿ ಅವ್ರ ಜವಾಬ್ದಾರಿ ಅವ್ರವ್ರು ವಹಿಸ್ಕೋಬೇಕು ಇದ್ರಲ್ಲಿ.
ಖಂಡಿತ. ಈಗ ಬೆಂಗಳೂರು ಮಹಾನಗರ ಅಂತ ಬಂದಾಗ ಇಲ್ಲಿ ಕಸದ್ದೇ ದೊಡ್ಡ ಸಮಸ್ಯೆ, ಯಾರೇ ಇರ್ಲಿ ಏನೇ ಇರ್ಲಿ. ಮಳೆ ಬಂದಾಗಂತೂ ಅದರ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತೆ. ಈಗ ಡೆಂಗ್ಯೂ ಪ್ರಕರಣನೂ ಜಾಸ್ತಿ ಆಗ್ತಿರೋದ್ರಿಂದ ಈ ಕಸ ವಿಲೇವಾರಿ ಸಮಸ್ಯೆ ಹಾಗೆ ಉಳ್ಕೊಂತಿದೆ. ಈ ಸಂದರ್ಭಕ್ಕೆ ಅದನ್ನ ಹೇಗೆ ನೀವು ಟ್ಯಾಕಲ್ ಮಾಡ್ತೀರಿ?
ನೋಡಿ, ಕಸ ವಿಲೇವಾರಿ ನನ್ನ ಇಲಾಖೆಗೆ ಬರೋದಿಲ್ಲ, ಅದು ನಮ್ಮ ನಗರ ಅಭಿವೃದ್ಧಿ ಇಲಾಖೆ BBMP ಅವರು ಅವರೆಲ್ಲ ಅದೆಲ್ಲ ಮಾಡ್ಬೇಕಾಗ್ತದೆ.
ಏನು?
ಅವ್ರಿಗೆ ಅದಕ್ಕೆ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ನಾನೇನು 100ಕ್ಕೆ 100 ಎಲ್ಲ ಸರಿ ಇದೆ ಅಂತ ನಾನು ಹೇಳಕ್ ಆಗೋದಿಲ್ಲ. ಆದ್ರೆ ಖಂಡಿತ ಅದೇ ಕಸ ವಿಲೇವಾರಿ ಮಾಡ್ತಕ್ಕಂಥದ್ದು ಅದೆಲ್ಲ ನಮ್ಮ ಕಾರ್ಪೊರೇಷನ್ಗಳು, ಮುನ್ಸಿಪಾಲಿಟಿಗಳು ಅವರೆಲ್ಲ ಇನ್ನೂ ಹೆಚ್ಚಿನ ಒಂದು ಪರಿಣಾಮಕಾರಿಯಾಗಿ ಮಾಡೋದಕ್ಕೂ ಕೂಡ ಹೇಳ್ತಾ ಇದ್ದೀವಿ. ಬಟ್ ನಮ್ಮ ಆದ್ಯತೆ ಇವಾಗ ಇರುವಂತದ್ದು ನಮ್ಮ ಇವರು ಡಾಕ್ಟರ್ ಹೇಳಿದಾಗೆ ನಮ್ಮ ಜನರ ಜವಾಬ್ದಾರಿ ಮತ್ತು ನಮ್ಮ ಒಂದು ಏನು ಈ ಸೊಳ್ಳೆಗಳನ್ನ ನಿಯಂತ್ರಣ ಮಾಡೋದ್ರಲ್ಲಿ ನಮ್ಮ ಇಲಾಖೆಗೆ ಪ್ರಥಮ ಆದ್ಯತೆ ಅದಕ್ಕೆ ಕೊಟ್ಟಿದ್ದೇವೆ. ಆದ್ರಿಂದ ನಾವು ಅದರ ಮೇಲೆನೆ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ದಿನೇಶ್ ಗುಂಡೂರಾವ್ ಅವರೇ, ಬರ ಅಂದ್ರೆ ಎಲ್ರಿಗೂ ಇಷ್ಟ ಅಂತ ಒಂದಿದೆ ಸಾಯಿನಾಥ್ ಅವ್ರು ಹೇಳಿದಾಗ. ಹಾಗಾಗಿ ಈ ತರದೊಂದು ಸಾಂಕ್ರಾಮಿಕ ರೋಗನ ಅಥವಾ ಈ ತರದ್ ಬಂದಾಗ, ಡೆಂಗ್ಯೂ ತರ ಪ್ರಕರಣ ಬಂದಾಗ ಖಾಸಗಿ ಆಸ್ಪತ್ರೆಗಳಿಗೆ ಒಂದು ರೀತಿ ಹಬ್ಬ, ಟೆಸ್ಟ್ ಗೆ ಡಬಲ್ ಚಾರ್ಜ್ ಮಾಡೋದು, ಈ ತರದೆಲ್ಲವನ್ನ ನಾವು ಈಗ್ಲೂ ಕೇಳ್ತಾ ಇದೀವಿ. ಇದ್ರ ಬಗ್ಗೆ ಏನ್ ಕ್ರಮವನ್ನ ತೆಗೆದುಕೊಳ್ಬಹುದು, ಏನ್ ಮಾಹಿತಿಯನ್ನು ಕೊಡ್ತೀರಿ ಜನರಿಗೆ?
ದರ ಈಗ ಟೆಸ್ಟ್ ಮಾಡೋದಕ್ಕೆ ನಮ್ಮ ಆಸ್ಪತ್ರೆಗಳಲ್ಲೆಲ್ಲ ಉಚಿತವಾಗಿ ನಾವು ಮಾಡ್ತೀವಿ. ಏನಾದ್ರೂ ಅವ್ರಿಗೆ ಚಿಕಿತ್ಸೆ ಕೂಡ IV fluids ಕೊಡೋದಾಗ್ಲಿ ಅಥವಾ ಅಗತ್ಯ ಇದ್ರೆ ಏನು ಪ್ಲೇಟ್ಲೆಟ್ಸ್ ಕೊಡುವಂತದ್ದಾಗ್ಲಿ ಅದೆಲ್ಲ ಕೂಡ ನಮ್ಮ ಆಸ್ಪತ್ರೆಗಳು ಉಚಿತ ಇದೆ, ಎಲ್ಲ ಅವೈಲಬಿಲಿಟಿ ಕೂಡ ಇದೆ. ಆದ್ರೆ ಖಾಸಗಿ ಆಸ್ಪತ್ರೆಗೆ ಹೋದಾಗ್ಲೂ ಅಲ್ಲೂ ದರ ನಿಗದಿ ಮಾಡಿದೀವಿ ನಾವು. ಇದಕ್ಕಿಂತ ಒಂದು 300 ರೂಪಾಯಿಗಿಂತ ಹೆಚ್ಚು ಚಾರ್ಜ್ ಮಾಡಬಾರದು ಅಂತಲೂ ಕೂಡ ನಾವು ಫಿಕ್ಸ್ ಮಾಡಿದೀವಿ. ಯಾರಾದ್ರೂ ಆ ತರ ಮಾಡ್ತಾ ಇದ್ರೆ ನಾವು ನೇರವಾಗಿ ನಮ್ ಕಂಪ್ಲೇಂಟ್ ಕೂಡ ಕೊಡ್ಬೋದು. ನಾವು ಅವ್ರ ಮೇಲೆ ಎಲ್ಲಾ ರೀತಿಯ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಕಾನೂನು ಅಡಿಯಲ್ಲಿ ನಮಗೆ ಎಲ್ಲಾ ರೀತಿಯ ಒಂದು ನಿಯಮಗಳಿದೆ. ಆದ್ರಿಂದ ಯಾರಾದ್ರೂ ಆ ತರ ದುಪ್ಪಟ್ಟು ದರ ಚಾರ್ಜ್ ಮಾಡ್ತಾ ಇದ್ರೆ ನಮಗೆ ಮಾಹಿತಿ ಕೊಟ್ರೆ ಖಂಡಿತ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೋದು ಕೂಡ ಆಗ್ತದೆ.
ಹೆಲ್ಪ್ ಲೈನ್ ತರದ್ ಏನಾದ್ರು ಯೋಜನೆ ಆಗಿದೆಯಾ ದಿನೇಶ್ ಗುಂಡೂರಾವ್ ಅವರೇ? ಅಗತ್ಯ ಇದೆಯಾ?
ಇಲ್ಲ, ಹೆಲ್ಪ್ ಲೈನ್ ಅಂದ್ರೆ ನಮ್ಮ ಇಲಾಖೆಗೆ ನಾನಾ ರೀತಿಯಲ್ಲಿ ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು. ಸೋಷಿಯಲ್ ಮೀಡಿಯಾ ಇದೆ, ನಮ್ಮ ಇಲಾಖೆ ಅಕೌಂಟ್ಸ್ ಇದೆ, ನಮ್ಮ ಫೋನ್ ನಂಬರ್ಗಳಿದೆ. ಸೊ ಅದೆಲ್ಲಕ್ಕೂ ಕೂಡ ಅವರು ಕಾಂಟ್ಯಾಕ್ಟ್ ಮಾಡಿ ತಿಳಿಸ್ಬೋದು. ನಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಪೋಸ್ಟ್ ಮಾಡ್ಬೋದು ನಮ್ಗೆ.
ಓಕೆ, ಹಾ, ಓಕೆ, ತಾವೊಂದ್ ಮಾತು ಹೇಳಿದ್ರೆ ಅಂದ್ರೆ ಡೆಂಗ್ಯೂ ಹರಡೋದಕ್ಕಿಂತ ಹೆಚ್ಚು ಬಿಜೆಪಿಗರ ಸುಳ್ಳು ಹರಡ್ತಿದೆ ಅಂತ. ಜನ ಒಂದ್ ರೀತಿ ಭಯದಲ್ಲೂ ಇದ್ದಾರೆ. ಒಂದ್ ಮೆಡಿಕಲ್ ಎಮರ್ಜೆನ್ಸಿ ಬಗ್ಗೆನೂ ಒತ್ತಾಯ ಕೇಳಿ ಬರ್ತಿದೆ. ಅದರ ಅಗತ್ಯ ಇದೆಯಾ ಇಲ್ವಾ, ಇದ್ರ ಬಗ್ಗೆ ಏನ್ ಸ್ಪಷ್ಟತೆ ಕೊಡ್ಬೋದು?
ಇಲ್ಲ, ಈಗ ಮೆಡಿಕಲ್ ಎಮರ್ಜೆನ್ಸಿ ಅಂತ ಹೇಳಿದ್ರೆ ಅದು ಈ ಇವತ್ತಿನ ಸ್ಥಿತಿಯಲ್ಲಿ ಅಗತ್ಯ ಇಲ್ಲ ಅಂತ ನಮಗೆ ಎಲ್ಲ ತಜ್ಞರ ಒಂದು ಸಮಿತಿ ಮೀಟಿಂಗ್ ಹೇಳುದು. ಯಾಕಂದ್ರೆ ಮೆಡಿಕಲ್ ಎಮರ್ಜೆನ್ಸಿ ಹೇಳಿದ್ರೆ ಆಸ್ಪತ್ರೆಗಳಲ್ಲಿ ಬೆಡ್ಗಳು ಬೇಕು, ICU ಕಾಟ್ಗಳು ಬೇಕು, ಆಕ್ಸಿಜನ್ ಬೇಕು, ಔಷಧಿಗಳು ಬೇಕು, ಅದೆಲ್ಲ ಸಮಸ್ಯೆ ಇದ್ದಾಗ ಈಗ ನಮ್ಗೆ ಅದ್ಯಾವ್ದು ಸಮಸ್ಯೆ ಏನಿಲ್ಲ, ಎಲ್ಲ ಅವೈಲಬಿಲಿಟಿ ಇದೆ, ಔಷಧಿಗಳೆಲ್ಲ ಅವೈಲಬಿಲಿಟಿ ಇದೆ. ಸೊ ಮೆಡಿಕಲ್ ಎಮರ್ಜೆನ್ಸಿ ಅಂತ ನಾವು ಘೋಷಣೆ ಮಾಡಿ ಏನೋ ಒಂದು ಜನರಲ್ಲಿ ಭಯ ಸೃಷ್ಟಿ ಮಾಡುವಂಥದ್ದು ಅಗತ್ಯ ಇಲ್ಲ. ನಾವೆಲ್ಲ ಸೇರಿ ಇದನ್ನ ಪ್ರಯತ್ನ ಮಾಡ್ಬೇಕು. ಅದಕ್ಕೆ ನಾನು ಆ ರೀತಿಯಾಗಿ ಹೇಳಿದೆ, ವಿರೋಧ ಪಕ್ಷದವರು ಸುಮ್ನೆ ಅದನ್ನ ಜನರಲ್ಲಿ ಒಂದ್ ರೀತಿ ಏನೋ ದೊಡ್ಡ ಅನಾಹುತ ಆಗೋಗ್ತಾ ಇದೆ ಮತ್ತು ಎಲ್ಲ ಜನ ಬೀದಿ ಬೀದಿಯಲ್ಲಿ ಸಾಯ್ತಾ ಇದ್ದಾರೆ, ಆ ತರದ ಒಂದು ಮಾತುಗಳನ್ನ ಆಡುವಂತ ಸರಿಯಲ್ಲ. ಯಾಕೆಂದ್ರೆ ಸುಮ್ನೆ ವಿರೋಧ ಮಾಡೋದಕ್ಕೆ ನಾವು ವಿರೋಧ ಮಾಡಬಾರ್ದು. ಕೆಲವು ಸಲಹೆಗಳಿದ್ರೆ ಅವರು ಕೊಡ್ಲಿ, ನಮ್ ಜೊತೆ ಕೈ ಜೋಡಿಸ್ಲಿ, ನಮ್ಮಲ್ಲಿ ಏನಾದ್ರೂ ತಪ್ಪುಗಳಾಗಿದೆ ಅದ್ರ ಬಗ್ಗೆ ಹೇಳಿ. ಸುಮ್ನೆ ಹೋಗಿ ಅದನ್ನ ವೈಭವೀಕರಿಸುವಂಥದ್ದು ಮತ್ತೆ ಯಾವುದೇ ಆಧಾರರಹಿತವಾದಂತ ಮಾತುಗಳು ಆಡುವಂಥದ್ದು ಅದು ಖಂಡಿತವಾಗಿಯೂ ಸರಿಯಲ್ಲ.
ಅದೇ ನಾನು ಹೇಳಿರುವಂತದ್ದು. ಓಕೆ, ನಾವು ಹೊರಡ್ಬೇಕು ಅದಕ್ಕೆ.
ಓಕೆ, ಈಗ
ಒಂದು ಸಾಲು ಸೇರ್ತೇನೆ. ಬಹುಶಃ ಮಾನ್ಯ ಸಚಿವರೇ, ಕೊರೋನಾ ಸಮಯದಲ್ಲಿ 2 ವರ್ಷ ಎಲ್ಲರನ್ನು ಎದುರಿಸಿ ಎದುರಿಸಿ ಅವರಿಗೆ ಅದೇನು ಎಕ್ಸ್ಪೀರಿಯನ್ಸ್ ಆಗಿದೆ ಅವರಿಗೆ ಚೆನ್ನಾಗಿ, ಅದನ್ನು ಈಗಲೂ ಮುಂದುವರಿಸೋ ತರ ಕಾಣ್ತಾ ಇದೆ.
<laughs> ಧನ್ಯವಾದ ಡಾಕ್ಟರ್.
ಓಕೆ ದಿನೇಶ್ ಗುಂಡೂರಾವ್ ಅವರ ಕೊನೆಯ ಪ್ರಶ್ನೆ ಏನು ಅಂತಂದ್ರೆ, ಒಂದ್ ಲಾಸ್ಟ್ ಪ್ರಶ್ನೆ.
ಓಕೆ, ಧನ್ಯವಾದ.
ಈಗಲೇ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಿದೆ, ಅಪಾಯ ಇಲ್ಲದೆ ಇದ್ರುನು ಇನ್ನೊಂದ್ ತಿಂಗಳು ಅಥವಾ 1.5 ತಿಂಗಳಲ್ಲಿ ಪ್ರಕರಣಗಳು ಹೆಚ್ಚಾಗೋ ನಿರೀಕ್ಷೆ ಇದೆಯಾ? ಅದಕ್ಕೆ ಸಿದ್ಧವಾಗಿದೆಯಾ ಇಲಾಖೆ?
ಹೌದು, ಖಂಡಿತ. ಮಳೆಗಾಲ ಇರುವವರೆಗೂ ನಮ್ಗೆ ಸೆಪ್ಟೆಂಬರ್ ವರೆಗೂ ನಾವು ಜಾಗೃತರಾಗಿ ಇರ್ಬೇಕಾಗ್ತದೆ. ಯಾಕಂದ್ರೆ ಮಳೆ ಬರ್ತಾ ಇರ್ತದೆ, ನೀರ್ ನಿಲ್ತಾ ಇರ್ತದೆ. ಅದರಿಂದ ನಾವು ಇನ್ನು ಮುಂದಿನ 2 ತಿಂಗಳು ನಾವು ಖಂಡಿತವಾಗಿಯೂ ಆಗಸ್ಟ್ ಸೆಪ್ಟೆಂಬರ್ ಖಂಡಿತವಾಗಿಯೂ ನಾವು ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಜನ ಬಹಳಷ್ಟು ಜಾಗೃತವಾಗಿ ತಮ್ಮ ತಮ್ಮ ಮನೆಗಳಲ್ಲಿ ಎಲ್ಲೆಲ್ಲಿ ನೀರು ಸಂಗ್ರಹಣೆ ಆಗುತ್ತೆ ಅಲ್ಲಿ ಅವರು ಅದನ್ನು ಸರಿಯಾಗಿ ನೋಡ್ಕೋಬೇಕು. ಮತ್ತೆ ಅಲ್ಲಿ ಈ ರೀತಿಯಾದಂತ ಒಂದು ಸೊಳ್ಳೆಗಳಿಗೆ ಅಲ್ಲಿ ಬಂದು ಮೊಟ್ಟೆ ಹಾಕೋದಕ್ಕೆ, ಲಾರ್ವಾ ಹಾಕೋದಕ್ಕೆ ಬಿಡಬಾರ್ದು. ಆ ರೀತಿಯಾದಂತ ಒಂದು ಕೆಲಸ ಅವರವ್ರು ಮಾಡ್ಬೇಕು.
ಓಕೆ ಓಕೆ, ನೀವು ಬಿಸಿ ಇದ್ದೀರಿ, ಆದ್ರೆ ನಿಮ್ಗೆ ಮಾಹಿತಿಗಾಗಿ ನಿಮ್ದೊಂದು ಗಮನ ಏನು ಅಂತಂದ್ರೆ, ಒಬ್ರು ಪ್ರಶ್ನೆ ಕೇಳಿದ್ದಾರೆ ಏನಂದ್ರೆ, ಉಪ್ಪಿನಂಗಡಿ ನೀವು ಉಸ್ತುವಾರಿ ಸಚಿವರಾಗಿರೋ ಕಡೆಯಲ್ಲಿ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಡೆಂಗ್ಯೂ ಟೆಸ್ಟ್ ಗೆ ಹೊರಗಡೆ ಕಳಿಸಿದಾರಂತೆ, ಇದು ನಿಮ್ಮ ಗಮನಕ್ಕೆ ತರ್ತಾ ಇದೀವಿ, ನೀವು ಅದನ್ನ ಗಮನಿಸಬಹುದು.
ಅದು ನಾನು ವಿಚಾರಿಸ್ತೀನಿ. ಯಾಕಂದ್ರೆ ಯಾವ ಆಸ್ಪತ್ರೆಗೆ ನಾನ್ ಉಪ್ಪಿನಂಗಡಿ ಆಸ್ಪತ್ರೆಗೆ ನಿನ್ನೆ ಭೇಟಿ ಕೊಟ್ಟಿದ್ದೆ, ಅಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದೆ.
ಸರಿ,
ಅದು ನಾನು ವಿಚಾರಿಸ್ತೀನಿ. ಆ ತರ ಆಗಿದ್ರೆ ಅವ್ರು ಯಾರ ಹೆಸರು, ಯಾವ ಸೆಂಟರ್ ಅಂತ ನನಗೆ ಸ್ಪಷ್ಟವಾಗಿ ಹೇಳಿದ್ರೆ ನಾನು ಅದನ್ನ ವಿಚಾರಿಸಿ ಅದು ಬೇಕಾ ಅವ್ರ ಮೇಲೆ ಆಕ್ಷನ್ ಕೂಡ ತಗೊಳ್ತೀನಿ. ಯಾವ ಉಪ್ಪಿನಂಗಡಿಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಇದೆ, ಅಲ್ಲಿದಾ ಅಥವಾ ಎಲ್ಲಿದೆ ಅಂತ ಚೆಕ್ ಸರಿಯಾದ ನಿಖರ ಮಾಹಿತಿ ಕೊಟ್ರೆ ನಾವು ಖಂಡಿತ ಆಕ್ಷನ್ ತಗೊಳ್ತೀನಿ.
ಖಂಡಿತ ನಿಮ್ಮ ಇಲಾಖೆಗೆ ಇದನ್ನ ನಿಮ್ಮವರಿಗೆ ತಲುಪಿಸ್ತೀವಿ ಸಂಪೂರ್ಣ ಮಾಹಿತಿಯನ್ನ.
ಆಯ್ತು, ತಲುಪಿಸಿ ತಲುಪಿಸಿ. ಧನ್ಯವಾದ, ಧನ್ಯವಾದ, ಧನ್ಯವಾದ.
ಧನ್ಯವಾದ ದಿನೇಶ್ ಗುಂಡೂರಾವ್ ಅವರೇ ತಮ್ಮ ಸಮಯಕ್ಕಾಗಿ ಮತ್ತು ಧನ್ಯವಾದ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.